ಬೇರೆ ಯಾರು ಅಲ್ಲ ನಿಮ್ ಧರ್ಮ ಗುರುಗಳಿಗೆ ನೀವು ಮಾಡಿದ್ದೀರಾ ಲಾಯರ್ಗೆ ಟಕಾಯಿಸ್ಬಿಟ್ಟು ಅಂದ್ರೆ ಏನು ಏನು ಜಗಳ ಆಗಿಲ್ಲ ಅಂತ ಇವಾಗ ಒಳ್ಳೆ ಚೆನ್ನಾಗಿ ಆಯ್ತಲ್ಲ ಅಂತ ಹಾಸ್ಟೈಲ್ ಮಾಡಕ್ ಬರೋ ಕೆಲಸ ಎಲ್ಲ ಅವ್ನ್ಗೆ ರೂಪಾಯಿ ಫೈನ್ ಆಗ್ತೀವಿ ಸುಮ್ ಸುಮ್ನೆ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಅದಕ್ಕೆ ಕೊಡ್ತಾನೆಂಟ್ ಅಂಡ್ ಫಾಲೋ ದಿರಾ ಅಬಿಬುಲ್ಲಾ ಶೇಖ್ ಅಂಡ್ ಸೆಂಡ್ ಟು ಜೈಲ್ ಫಾರ್ ಒನ್ ಇಯರ್ ಇಲ್ಲ ನಾನು ಸುಳ್ ಕೇಸ್ ಹಾಕ್ಬಿಟ್ಟೆ ಆತರ ಏನು ಆಗಿರ್ಲಿಲ್ಲ ಸುಳ್ ಸಾಕ್ಷಿ ಕೊಟ್ಬಿಟ್ಟು ಒಂದು ಕನ್ವಿಕ್ಷನ್ ತಗೊಂಡಿದ್ದೀನಿ ಅಂತ ಬಂದು ಹೇಳ್ತಾನೆ ಹೇಳ್ತೀನಿ ಅಂತಂದ್ರೆ ಹೇಳಿ ಬೇಕಾದ್ರೆ ಅವ್ರನ್ನೇ ಒಂದ್ ವರ್ಷ ಜೈಲಿಗೆ ಕಳ್ಸೋಣ ಅವಾಗ ಗೊತ್ತಾಗತ್ತೆ ಹೇಳೋದಿಲ್ಲ ವಕೀಲರೇ ಇಂಥವೆಲ್ಲ ನಿಂತು ಹೋಗ್ಬಿಡ್ಬೇಕು ಮಾಡಿರೋ ತಪ್ಪನ್ನ ಒಪ್ಕೊಂಡು ಆಗೋ ಸ್ವಾಮಿ ಏನೋ ಉದ್ವೇಗ್ದಲ್ಲ ಆಯಿತು ಏನೋ ನೀವು ಇದಿರಿ ಕರುಣಾಮಯಿಗಳು ಒಂದ್ ಸ್ವಲ್ಪ ಜೇಲ್ ಗಿಲ್ ಕಡಿಮೆ ಮಾಡಿ ಅದ್ರ ಬದಲು ದುಡ್ಡು ಕೊಡ್ತೀವಿ ಅಂತಂದ್ರೆ ಅವಾಗ ನೋಡೋಣ ಅದ್ ಬಿಟ್ಬಿಟ್ಟು ಅವನ್ ಕಂಪ್ಲೇಂಟೇ ಬಂದು ಟೈಲ್ ಮಾಡಿಸ್ತೀವಿ ಅಲ್ಲಿ ಹೈಕೋರ್ಟ್ನಲ್ಲಿ ಅಂತಂದ್ರೆ ಒಂದ್ ವರ್ಷ ಜಡ್ ಕಳಿಸ್ತೀನಿ ನೋಡೋಣ ಅದ್ ಯಾವ ಮುಂದೆ ಕೇಳ್ತಾನೆ ಅಂತ ಫಾಲೋ ಮಾಡಿ ಜಜ್ಮೆಂಟ್ ನೋಡಿ ಇಟ್ಟಿದೀನಿ ನಾನ್ ಲಾಯರ್ ಅಂತ ಅದನ್ನೇ ಅಂತವೆಲ್ಲ ಹೇಳೋದಕ್ಕೆ ಹೋಗಬಾರ್ದು ಕೋರ್ಟ್ ಮುಂದೆ ಅದು ಈ ಕೋರ್ಟ್ ಮುಂದೆ ಅಂತವೆಲ್ಲ ಚೇಷ್ಟೆ ಮಾಡಕ್ ಹೋದ್ರೆ ದಟ್ ಇಸ್ ದಿ ಆನ್ಸರ್ ತೌಸಂಡ್ ಸಿಕ್ಸ್ ಎಸ್ ತರ್ಟೀನ್ ಸಿಕ್ಸ್ಟಿ ಸೆವೆನ್ ಇಸ್ ದಿ ಆನ್ಸರ್ ಅದ್ರಲ್ಲೂ ಅಷ್ಟೇ ಆ ವಿಟ್ನೆಸ್ ಸುಳ್ಳು ಹೇಳಿದೀನಿ ಅಂತ ಹೇಳ್ತಾರೆ ಅದಕ್ಕೋಸ್ಕರ ಒಂದ್ ವರ್ಷ ಜೈಲಿಗೆ ಕಳಿಸಿದಾರೆ ಅವ್ರು ಎಷ್ಟು ಏನಾಗಿದೆ ಹೊಡೆದಾಟ ಬಡದಾಟ ಏನಾಗಿದೆ ಕಂಪ್ಲೇಂಟ್ ಅಲ್ಲಿ ಹೊಡೆದಾಟ ಬಡದಾಟ ಅಂತ ಏನಿಲ್ಲ ಶೂ ಅಂತ ಇದೆ ಶೂ ತೋರ್ಸ್ಬಿಟ್ಟು ಬೈದ ಅಂತ ಇದೆ ಆಮೇಲೆ ಇನ್ನೂ ಒಂದಿದೆಯಲ್ಲ ಜೀವ ತೆಗಿತೀನಿ ತಂದಿದ್ದಿದೆ ಮತ್ತೆ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ ಮಾತಾಗಿದೆ ಅಂತ ಕಂಪ್ಲೇಂಟ್ ಇದೆ ಹ್ಮ್ ಮಿನಿಮಮ್ ಸೆಂಟೆನ್ಸ್ ಇದ್ಯಾ ಪಿಪಿ ಅವರೇ ಏನಿಲ್ಲ ಮಿನಿಮಮ್ ಇದು ಒಂದಿದೆ ಮೈಲಾಟರ್ ಇದು ತ್ರೀ ಫಿಫ್ಟಿ ಫೈವ್ದಲ್ಲೇ ಸಿಕ್ಸ್ ಮಂತ್ ಕೊಟ್ಟಿದಾರೆ ಅದು ಆ್ಯಕ್ಚುಲಿ ಟೂ ಇಯರ್ಸ್ ಇರ್ಬೇಕ್ ಅಲ್ಲ ಇವರೇ ಮಿನಿಮಮ್ ಸೆಂಟೆನ್ಸ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನೀವು ಕನಿಷ್ಠ ಇಷ್ಟು ಕೊಡ್ಲೇಬೇಕು ಜೈಲ್ ಶಿಕ್ಷೆ ಅನ್ನೋದಕ್ ಮಿನಿಮಮ್ ಸೆಂಟೆನ್ಸ್ ಅಂತ ಹೇಳೋದು ಅರ್ಥ ಆಯ್ತಲ್ಲ ಒಂದ್ ವೇಳೆ ಈ ಆರೋಪ ಸಾಬೀತಾದರೆ ಕನಿಷ್ಠ ಪಕ್ಷ ಇಷ್ಟು ಶಿಕ್ಷೆ ಜೈಲ್ ಶಿಕ್ಷೆ ಆಗ್ಲೇಬೇಕು ಅಂತ ಇರ್ಬೇಕು ಆತರ ಇದ್ದಿದ್ದರಲ್ಲಿ ನಾವೇನು ಎಕ್ಸರ್ಸೈಸ್ ಮಾಡಕ್ ನೀವು ಅದನ್ನ ನೋಡಿ ಅಂತ ಹೇಳೋದು ನಾನು ಇಂಪ್ರಿಸನ್ಮೆಂಟ್ ಆರ್ ಫೈನ್ ಅಂತ ಇತ್ತು ಅಂತಂದ್ರೆ ಐ ಹ್ಯಾವ್ ದಿ ಡಿಸ್ಕ್ರಿಷನ್ ಆರ್ ಇದೆ ಬಿಡಪ್ಪ ನನ್ಗೆ ಗೊತ್ತು ನಾ ಅದಕ್ಕೆ ತೆಗೆದು ಅನ್ಸತಿ ನನಗ್ ನಾನೇ ಕನ್ಫರ್ಮ್ ಮಾಡ್ಕೊಂಡು ನೋಡ್ದೆ ಇಲ್ಲಿ ಎಷ್ಟು ಫೈನು ಇನ್ ಜನ್ಮ್ಯಾಪಿ ಅವೆಲ್ಲ ಮಾಡಕ್ ಹೋಗ್ಬಾರ್ದು ಅಷ್ಟ್ ಫೈನ್ ಹಾಕ್ಬೇಕು ಅವಾಗಲೇ ಅವ್ರ ದಾರಿಗೆ ಬರೋದು ಹೌ ಮಚ್ ಆಕ್ಚುಲಿ ನಾವು ನೌಂಗ್ ದಿ ಇಂಪ್ರಿಸನ್ಮೆಂಟ್ ಈ ಕಡೆ ಜೈಲು ಶಿಕ್ಷೆ ಈ ಕಡೆ ದುಡ್ಡು ಐ ನಾನೆಲ್ಲ ತಪ್ಪು ಮಾಡ್ರೆ ತಪ್ಪು ಮಾಡ್ರೈಂಟು ಅವ್ರು ಸರಿ ಕೊಡಿಸಬೇಕು ಹಣನ ಅವ್ರು ಕೊಡ್ಸಿದ್ರೆ ಅದೇನು ಇದೆಯೋ ಅದು ಮಾಡ್ಬೇಕಾದ್ರೆ

ಮೆಕ್ಯಾನಿಕ್ ಅವೆಲ್ಲ ಅಂತವನಿದ್ದ ಸರಿಯಾಗಿ ಇರಬೇಕಾಗಿತ್ತು ಮೆಕ್ಯಾನಿಕ್ ಇತ್ತು ಅಂತಾನೆ ಮೆಕ್ಯಾನಿಕ್ ಗಾಡಿ ರಿಪೇರಿ ಮಾಡ್ಕೊಂಡಿರ್ಬೇಕಾಗಿತ್ತು ಹೋಗ್ಬಿಟ್ಟು ಗಲಾಟೆ ಮಾಡು ಅಂತ ಹೇಳಿದ್ಯಾ ಸರ್ ಮೆಕ್ಯಾನಿಕ್ ಅಂತ ಅನ್ಬಿಟ್ಟು ಅಥವಾ ಇನ್ನೇನು ಅನ್ಬಿಟ್ಟು ಅವ್ರಿಗೆಲ್ಲ ಯಾರಿಗೂ ಲೈಸೆನ್ಸ್ ಇಲ್ಲ ಇಂತ ಹಲ್ಕ ಕೆಲ್ಸ ಎಲ್ಲ ಮಾಡಕ್ಕೆ ರೂಡಿಸಮ್ ಇದೆಲ್ಲ ಬೇರೆ ಯಾರು ಅಲ್ಲ ನಿಮ್ ಧರ್ಮ ಗುರುಗಳಿಗೆ ನೀವು ಮಾಡಿದಿರ ಪಕ್ಫ ಅಂತಂದ ಏನ್ ಮಾಡ್ತಿದ್ರಲ್ಲಿ ಅಲ್ಲಿ ಒಂದು ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಆಗಿದ್ರು ಸರ್ ಅಲ್ಲ ಇವರೇ ದರ್ಗಾಕ್ಕೆ ನೋಡ್ಕೊತಾ ಇದ್ರು ಅವರು ಅಲ್ಲಿ ದರ್ಗಾದ ಕಮಿಟಿ ಮೆಂಬರ್ಸ್ ಇತ್ತು ಇವತ್ತು ಹೌದಪ್ಪ ಅದನ್ನ ನೋಡ್ಕೊತಾ ಇದ್ರು ದರ್ಗಾ ಅಂತ ಆಗ್ಬೇಕಾದ್ರೆ ಅಲ್ಲೊಬ್ಬರದ್ದು ಯಾರ್ದೋ ನಿಮ್ಮ ಹಿರಿಯರದು ಸ್ವಲ್ಪ ಮಹಾತ್ಮರಾಗಿರ್ತಕ್ಕಂಥವ್ರದ್ದು ಒಂದು ಸಮಾಧಿ ಇರುತ್ತೆ ಅದರ ದೇಖಾಲ್ ಇರುತ್ತೆ ಅದಕ್ಕೊಂದು ಉರುಸ್ ಆಗುತ್ತೆ ಅವಾಗ ನಾಕಾಣಿ ಎಂಟಾಣಿ ದುಡ್ಡು ಬರುತ್ತೆ ಯಾರ ಏನು ಇದಾಗಿರಲ್ವೋ ಅವ್ರೆಲ್ಲಾರನ್ನೂ ಅಲ್ಲೋಗಿ ಬೇಡ್ಕೋತಾರೆ ಅಲ್ಲಿರ್ತಕ್ಕಂತ ಮಹಾಮಹಿಮರು ಅವ್ರ ಅದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ಆಗೋ ತನಕ ದಿನ ನೋಡ್ಬೇಕಲ್ಲ ಉರುಸ್ನಲ್ಲಿ ಎಲ್ಲರೂ ಬರ್ತಾರೆ ಸ್ಯಾಂಡಲ್ ಸೇವೆ ಆಗುತ್ತೆ ಮತ್ತೊಂದಾಗುತ್ತೆ ಎಲ್ಲ ಆಗುತ್ತೆ ಮಿಕ್ಕಿದ ದಿನ ಇನ್ನ ಅಲ್ಲಿ ತನಕ ಆಗೋ ತನಕ ಕಾಯೋ ಒಂದು ವರ್ಷ ಎಲ್ಲ ನೋಡ್ಬೇಕಲ್ಲ ಒಬ್ರು ಅಲ್ಲಿ ಎಲ್ಲರನ್ನು ಅದನ್ನ ಮಾಡೋದಕ್ಕಿತ್ತು ಅದು ಸರಿಯಾಗಿ ಮಾಡಿರ್ಲಿಲ್ಲ ಅದಕ್ಕೋಸ್ಕರ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿದ್ರು ಅದಾದ್ಮೇಲೆ ಕೋರ್ಟ್ ಆರ್ಡರ್ ಆಯ್ತು ಇಲ್ಲ ಒಂದು ಎಲೆಕ್ಷನ್ ನಡೀಲಿ ನಿಮ್ಮ ನಿಮ್ಮಲ್ಲೇ ಯಾರು ಅದಕ್ಕೆ ಮಾಡಿಸ್ಕೊಂಡು ಹೋಗ್ತಾರೋ ಅದು ಮಾಡ್ಲಿ ಅಂತ ಎಲೆಕ್ಷನ್ ನಡೆಯೋ ಟೈಮ್ ಅಲ್ಲಿ ಇವನು ರೌಡಿಸಮ್ ಮಾಡಿದಾನೆ ಅದನ್ನ ಇವನೇ ಫೈಲ್ ಮಾಡಿದ್ದು ಪೆಟಿಷನ್ ಇಲ್ಲ ವಾಟ್ ಎವರ್ ಇಟ್ ಇಸ್ ಹೋಗಿ ರೌಡಿಸಮ್ ಮಾಡಿದಾನಲ್ಲ ತ್ರೀ ಫಿಫ್ಟಿ ಫೈವ್ ಇದೆ ಮಾತಾಡ್ ಟೂ ಇಯರ್ಸ್ ಕೊಡ್ಬೇಕಿತ್ತು ಸಿಕ್ಸ್ ಮಂತ್ ಕೊಟ್ಟಿದ್ರು ನಾನೇನ್ ಮಾಡಕ್ಕಾಗುತ್ತೆ ನೀವು ರಿವಿಷನ್ ಹಾಕ್ಬೇಕಲ್ಲ ನೀವು ರಿವಿಷನ್ ಹಾಕಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ ನೀವು ರಿವಿಷನ್ ಹಾಕೋದಿಲ್ಲ ಸ್ಟೇಟ್ ಅವರು ಇಷ್ಟೊತ್ತರೆಗೂ ಲೋಕಾಯುಕ್ತದವ್ರಿಗೆ ಏನ್ ಹೇಳ್ಬೇಕಾಯ್ತೋ ನಿಮ್ಗೆ ಹೇಳ್ಬೇಕೀಗ

ಆ ನಲ್ಲಿ ಇಲೆಕ್ಷನ್ ಆರ್ಡರ್ ಆಗುತ್ತೆ ಇಲೆಕ್ಷನ್ ಆರ್ಡರ್ ಆದಾಗ ನಾಮಿನೇಷನ್ಸ್ ಮತ್ತೆ ಕೊಡೋದು ಅಬ್ಜೆಕ್ಷನ್ ಯಾರಾದ್ರೂ ಕೊಡಂಗಿದ್ರೆ ಕೊಡಿ ಅಡ್ಮಿನಿಸ್ಟ್ರೇಟರ್ ಅಂತ ಹೇಳಿರ್ತಾರೆ ಅವತ್ತು ಅಬ್ಜೆಕ್ಷನ್ಸ್ ಇವರು ಕಂಪ್ಲೇನೆಂಟ್ ಕೊಡಕ್ ಹೋಗ್ಬೇಕಾದ್ರೆ ಥ್ರೆಟನ್ ಮಾಡಿ ಹೊಡಿಯಕ್ ಬಂದ್ರು ಅಂತ ಕಂಪ್ಲೇಂಟ್ ಇಬ್ರು ಎವಿಡೆನ್ಸ್ ಇದೆ ಪಿಡಬ್ಲ್ಯೂ ಫೋರ್ ಅಂಡ್ ಡಬ್ಲ್ಯೂ ಸಿಕ್ಸ್ ದಯವಿಟ್ಟು ಅವ್ರದ್ದು ಡಬ್ಲ್ಯೂ ಫೋರ್ ನೀವು ಕ್ರಾಸ್ ಎಕ್ಸಾಮಿನೇಷನ್ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿಲ್ಲ ಯಾಕ್ ಮಾಡಲಿಲ್ಲ ಅಡ್ವೊಕೇಟ್ ವಾಸ್ ನಾಟ್ ಪ್ರೆಸೆಂಟ್ ಆನ್ ದಟ್ ಡೇ ಆ ಅಡ್ವೊಕೇಟ್ ಪ್ರೆಸೆಂಟ್ ಇರಲಿಲ್ಲ ಅಂತ ಹೇಳ್ತಾರೆ ಇಲ್ಲ ಇಲ್ಲ ಅವನು ಕರೆದ್ರೆ ನಿಮ್ಮ ಅಕ್ಯೂಸ್ಟ್ ಅವನಿಗೆ ದುಡ್ಡು ಕಾಸು ಕೊಟ್ಟು ಕೇಸ್ ಮಾಡಿಸ್ಲಿಲ್ಲ ಅವನು ಲಾಯರ್ಗೆ ಟಕಾಯಿಸ್ಬಿಟ್ಟ ಅವನು ಅಲ್ಲಿ ಬರ್ದಿದ್ದಾರೆ ನೋಡಿ ಆರ್ಡರ್ ಶೀಟ್ ತೆಗೆದು ನೋಡಿ ರೆಲವೆನ್ ಡೇದು ತೆಗೆದು ನೋಡಿದ್ದೀರಾ ನೋಡಿ ಬೇಕಾದ್ರೆ ಟ್ರಯಲ್ ಕೋರ್ಟ್ ರೆಕಾರ್ಡ್ ಕೊಡ್ತೀನಿ ನೋಡಿ ಅಲ್ಲಿ ಇದೆ ನೋಡಿ ಸ್ವಲ್ಪ ಡೇಟ್ ನೋಡಿ ನೋಡಿ ಏನ್ ಮಾಡಿದ್ದಾರೆ ಅಂತ ಕಾಂಡಕ್ಟ್ ಆಫ್ ದಿ ಅಕ್ಯೂಸ್ಟ್ ಫಸ್ಟ್ ಎಲ್ಲ ಟ್ರೈ ಮಾಡಿ ಆಸ್ಟ್ರೈಲ್ ಮಾಡಿಸ್ ಅದಾಗ್ಲಿಲ್ಲ ಆಮೇಲೆ ಟ್ರೈಲ್ ಬಂತು ಅಲ್ಲಿ ಟೈಮ್ ಕೇಳಿದ್ರಿ ಕೊಟ್ಟಿದ್ದಾರೆ ಅಮೌಂಟ್ ಫಾರ್ ದಿ ತೌಸಂಡ್